ನರೇಂದ್ರ ಮೋದಿಯವರು ಈ ಒಂದು ಜನೌಷಧಿ ಕೇಂದ್ರಗಳನ್ನು ತೆಗೆದು ಇಡೀ ರಾಷ್ಟ್ರಾದ್ಯಂತ ಹದಿನೈದು ಸಾವಿರ ಜನೌಷಧಿ ಕೇಂದ್ರಗಳು ಇವತ್ತು ಕೆಲಸ ಮಾಡ್ತಾ ಇವೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಹದಿನೈದು ನೂರ ನಲವತ್ತೊಂದು ಜನೌಷಧಿ ಕೇಂದ್ರಗಳು ಕೆಲಸ ಮಾಡ್ತಾ ಇವೆ. ಅದರಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಎರಡು ನೂರ ಏಳು ಜನೌಷಧಿ ಕೇಂದ್ರಗಳಿವೆ. ಅದರಲ್ಲಿ ನೂರ ಇಪ್ಪತ್ತು ಜನೌಷಧಿ ಕೇಂದ್ರಗಳನ್ನು ಖಾಸಗಿಯವರೇ ಎಂ ಎಸ್ ಐ ಎಲ್ ಅವರು ನಿರ್ವಹಣೆ ಮಾಡ್ತಾ ಇದ್ದಾರೆ. ಎಂ ಎಸ್ ಐ ಎಲ್ ಕೂಡ ಒಂದು ಸರ್ಕಾರಿ ಸಂಸ್ಥೆ. ಆದ್ರೆ ಈ ರಾಜ್ಯ ಸರ್ಕಾರ ದ್ವೇಷ ಭಾವದಿಂದ ನರೇಂದ್ರ ಮೋದಿಯವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಇವ್ರಿಗೆ ಒಳ್ಳೇದು ಮಾಡ್ತಾ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಪಾಕಿಸ್ತಾನದವರ ಒಂದು ನೀತಿ, ನಮಗೆ ಬಿಲ್ಡ್ ಮಾಡ್ಲಿಕ್ಕೆ ಬರಲಿಲ್ಲ ಅಂದ್ರೆ ಡಿಸ್ಟ್ರಾಯ್ ಮಾಡಬೇಕು ಅನ್ನೋದು, ನಮಗೆ ಕಟ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಕೆಡವಬೇಕು ಅನ್ನೋದು. ಆ ರೀತಿಯಾಗಿ ಇವತ್ತು ಜನೌಷಧಿ ಕೇಂದ್ರಗಳು ಮುಚ್ಚೋ ಕೆಲಸ ಮಾಡ್ತಾ ಇದ್ದಾರೆ. ಆಕ್ಚುಲಿ ಜನೌಷಧಿ ಕೇಂದ್ರಗಳಿಂದ ಅವ್ರು ಏನು ಹೇಳ್ತಾ ಇರೋದು ಅಂದ್ರೆ, ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾವು ಫ್ರೀ ಮೆಡಿಕಲ್ ಕೊಡ್ತೀವಿ, ಫ್ರೀ ಕೊಡ್ತಾ ಇದ್ದೀವಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ಅತಿ ಅವಶ್ಯಕತವಾದಂಥ ಎರಡು ಏಳ್ನೂರ ಅರವತ್ತೊಂದು ಮೆಡಿಸಿನ್ ಇಟ್ಟಿರಬೇಕು. ಆದ್ರೆ ಕರ್ನಾಟಕ ರಾಜ್ಯ ಸರ್ಕಾರ ಇಲ್ಲಿವರೆಗೆ ಇಟ್ಟಿರೋದು ಕೇವಲ ಎರಡು ನೂರ ಮೂವತ್ತೊಂದು ಮೆಡಿಸಿನ್ಗಳು, ಅದರಲ್ಲಿಯೂ ಕೂಡ ಅರ್ಧ ಸಿಗ್ತಾ ಇಲ್ಲ. ಇವತ್ತು ಬೀದರ್ ಜಿಲ್ಲೆಯಲ್ಲಿ ಡೈಕ್ಲೋಫೆನಿಕ್ ಆಂಪಲ್ಸ್ಗಳು ಯಾವುದೇ ಒಬ್ಬ ಪೇಷಂಟ್ ಬಂದಾಗ ಸ್ಟಾರ್ಟಿಂಗಲ್ಲಿ ಕೊಡೋದು ಆ ಔಷಧಿ ಇವತ್ತದು ಎಲ್ಲಿಯೂ ಅವೈಲೇಬಲ್ ಇಲ್ಲ. ಆದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಫ್ರೀ ಮೆಡಿಕಲ್ ಫ್ರೀ ಇಲ್ಲ. ಆದರೂ ತಾವು ಅಲ್ಲಿ ಹೊರಗಡೆ ಬಡವರು ಏನು ತಗೊಳ್ತಾ ಇದ್ರು, ಅದರ ಮೇಲೆ ಅವ್ರ ಹೊಟ್ಟೆ ಮೇಲೆ ತಾವು ಕಲ್ಲು ಹಾಕಿದ್ದೀರಿ. ಅದು ಈ ಸ್ಟ್ರೈಕ್ ಯಾರು ಮಾಡಬೇಕು ಅಂದ್ರೆ ನಿಜವಾಗಿ ಯಾರು ಜನೌಷಧಿ ಕೇಂದ್ರ ನಡೆಸ್ತಾ ಇದ್ದಾರೆ ಅವ್ರು ಮಾಡಬೇಕು. ಸರ್ಕಾರಿ ಆಸ್ಪತ್ರೆಯಲ್ಲಿ ಫ್ರೀ ಕೊಡ್ತಾ ಇದ್ದಾರೆ, ನಮಗೆ ಗಿರಾಕಿ ಆಗಲ್ಲ ಉಂಟು ಅಂತ ಮಾಡಬೇಕು. ಅದ್ರ ಹೊರತಾಗಿ ಇವತ್ತ ಸರ್ಕಾರನೇ ಇದನ್ನು ಮುಚ್ಚುವಂತ ಹುನ್ನಾರ ಮಾಡ್ತಾ ಇದೆ. ಇದರಲ್ಲಿ ದೇಶದ ರಾಜಕಾರ ರಾಜಕೀಯ ಇದೆ. ಕಾಂಗ್ರೆಸ್ನವರು ಒಳ್ಳೇದು ಮಾಡ್ಲಿಕ್ಕಾಗಲ್ಲ, ಅದು ಕೆಟ್ಟದನ್ನು ಮಾಡ್ತಾರೆ. ಈ ನೀತಿಯನ್ನು ಅನುಸರಿಸಿ ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರದ ಎಲ್ಲಾ ಯೋಜನೆಗಳಿಗೆ ವಿರೋಧ ಮಾಡೋದು ಅವ್ರದ್ದೊಂದು ಚಾಳಿಯಾಗ್ಬಿಟ್ಟದು. ಮೊನ್ನೆ ನೀತಿ ಆಯೋಗದ ಸಭೆಗೂ ಕೂಡ ಅವ್ರು ಹೋಗ್ಲಿಲ್ಲ. ಇಂಥ ಒಂದು ನಿಯಮವನ್ನು ಇಟ್ಕೊಂಡು ಇವತ್ತು ರಾಜ್ಯ ಸರ್ಕಾರ ಈ ಒಂದು ಜನೌಷಧಿ ಕೇಂದ್ರ ಮುಚ್ಚಿದೆ. ಅದಕ್ಕಾಗಿ ಇವತ್ತು ಬಡವರಿಗಾಗಿ, ಈ ರಾಜ್ಯದ ಬಡವರಿಗಾಗಿ ಇವತ್ತು ನಾವು ಈ ಜನೌಷಧಿ ಕೇಂದ್ರ ಮತ್ತೆ ಪ್ರಾರಂಭ ಮಾಡಬೇಕು. ಈ ಜನೌಷಧಿ ಕೇಂದ್ರಗಳು ಒಳ್ಳೆ ರೀತಿಯಲ್ಲಿ ಜನರಿಗಾಗಿ ಸೇವೆ ಮಾಡ್ತಾ ಇವೆ ಮತ್ತು ಅಲ್ಲಿ ನಿಜವಾಗಿ ಯುವಕರಿಗೆ ಕೆಲಸ ಸಿಗ್ತಾ ಇದೆ. ಒಂದು ಮೆಡಿಕಲ್ ಸ್ಟೋರ್ನಲ್ಲಿ ನಾಲ್ಕರಿಂದ ಐದು ಜನ ಯುವಕರು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿರುವಂತಹ ಜನೌಷಧಿ ಕೇಂದ್ರಗಳಲ್ಲಿ ಇವರು ಆರ್ಡರ್ ಬಂದಾಗ ಐದು ಕೋಟಿ ರೂಪಾಯಿ ಔಷಧಿ ಅವ್ರುಗಳು ಸ್ಟಾಕ್ ಇದೆ. ಅದನ್ನು ಅವ್ರು ಏನ್ ಮಾಡಬೇಕು? ಏನು ಔಷಧಿ ಹಂಗೆ ಇಟ್ಕೊಂಡು ಎರಡು ವರ್ಷ ಬಾದ್ ಮಾರಾಟ ಮಾಡ್ಲಿಕ್ಕೆ ಬರುತ್ತಾ? ಈ ರೀತಿಯಂತಹ ಒಂದು ನಿಯಮವನ್ನು ನೀತಿಗಳನ್ನು ಮಾಡ್ತಾ ಇರೋದ್ರಿಂದ ಅದನ್ನು ಪ್ರತಿಭಟಿಸಿ ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲಾ ತಾಲೂಕಾ ಆಸ್ಪತ್ರೆಗಳು ಹಿಡ್ಕೊಂಡು ಎಲ್ಲ ಜಿಲ್ಲಾ ಆಸ್ಪತ್ರೆಗಳಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಇವತ್ತು ನಾವು ಶಾಂತ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಕಪ್ಪು ಪಟ್ಟಿಯನ್ನು ಹಾಕಿಕೊಂಡು ಕಪ್ಪು ಧ್ವಜವನ್ನು ಪ್ರದರ್ಶಿಸಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ಈ ಜನೌಷಧಿ ಕೇಂದ್ರಗಳನ್ನು ಪ್ರಾರಂಭಿಸಬೇಕು. ಒಂದು ವೇಳೆ ತಾವು ಪ್ರಾರಂಭ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಉಗ್ರ ಹೋರಾಟವನ್ನು ಮಾಡಿ ಇದನ್ನು ಒಂದು ಜನಾಂದೋಲನವಾಗಿ ಮಾಡ್ತೀವಿ ಅನ್ನುವಂಥ ಮಾತನ್ನು ತಮ್ಮ ಮುಖಾಂತರ.